Hi friends, ಎಲ್ರಿಗೂ ನಮಸ್ತೆ. Karnataka ಟಿವಿಗೆ ಸ್ವಾಗತ. ನಾನು ನಳಿನಾಕ್ಷಿ. ನಾನಿವತ್ತು ಮಲ್ಲೇಶ್ವರಂ ಕಡೆ ಒಂದು ಕಡೆ ರೌಂಡ್ ಬಂದಿದ್ದೀನಿ. ಸೊ ಇಲ್ಲಿ ಒಂದಷ್ಟು ಸಾಕಷ್ಟು ಒಂದು ಡಿಶಸ್ ಕಾಣಿಸ್ತಿತ್ತು. ಸೊ ಒಂದು ಕಡೆ ವಿಸಿಟ್ ಕೊಟ್ಟು ಬಂದ್ವಿ. ಸೊ ಇಲ್ಲಿ ರೋಡ್ ಸೈಡ್ ನೋಡಬೇಕಾದ್ರೆ ಗಿಣ್ಣಿನ ಒಂದು ಸಣ್ಣ ಒಂದು ತಳ್ಳು ತಳ್ಳೋ ಗಾಡಿ ಕಾಣಿಸ್ತು. ಸೊ ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಯೂಶಲಿ ನಾವೆಲ್ಲರೂ ಹಳ್ಳಿ ಕಡೆ ಅಜ್ಜಿ ಮನೆಗೆಲ್ಲ ಹೋದಾಗ ginnu ಮಾಡ್ಕೊಂಡು ತಿಂತೀವಿ. ಸೊ ಅಜ್ಜಿ ಮಾಡ್ಕೊಡ್ತಾರೆ. ಸೊ ಎಲ್ರಿಗೂ ಕೂಡ ಈ ನೆನಪಿದ್ದೇ ಇರುತ್ತೆ. ಅದರಲ್ಲೂ ಸ್ಪೆಷಲ್ ಏನಂದರೆ ಹಸು ಕರು ಹಾಕಿದಾಗ ಸೊ ಆ ಮೂರು ದಿನಗಳು ಏನಿರುತ್ತೆ, ಆ ಮೂರು ದಿನಲ್ಲಿ ಬರುವಂತಹ ಹಾಲಿಂದ ಗಿಣ್ಣನ್ನ ತಯಾರು ಮಾಡ್ತಾರೆ. ಸೊ ಈ ಈ ಒಂದು ವಿಷಯ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ಇಲ್ಲಿ ಏನು ಒಂದು ಸಮುದ್ರದಲ್ಲಿ ಮುತ್ತು ಹೆಂಗೆ ಸಿಗುತ್ತೆ, ಸೊ ಆ ರೀತಿಯಲ್ಲಿ ಸಿಟಿಯಲ್ಲಿ ಗಿಣ್ಣನ್ನು ನೋಡಿದಾಗ ಎಲ್ರಿಗೂ ಕೂಡ ಒಂದು ಡಿಫ್ರೆಂಟ್ ಫೀಲ್ ಆಗುತ್ತೆ. ಸೊ ಮಲ್ಲೇಶ್ವರಂನಲ್ಲಿರುವಂತಹ ಟೆಂತ್ ಕ್ರಾಸ್ನಲ್ಲಿ ಅಯ್ಯಂಗಾರ್ ಬೇಕ್ರಿ ಏನಿದೆ, ಸೊ ಅದರ ಆಪೋಸಿಟೇ ಒಂದು ತಳ್ಳೋ ಗಾಡಿಯಲ್ಲಿ ಚಿಕ್ಕದಾಗಿ ಅಂಕಲ್ ಒಬ್ಬರು ಅಂಗಡಿ ಇಟ್ಕೊಂಡಿರ್ತಾರೆ. ಸೊ ginnu ಸೊ ginnu ಶಾಪ್ ನೋಡ್ತಾ ಇದ್ದೀರಾ. ಸೊ ತುಂಬ ಒಂದು ಇನೋವೇಟಿವ್ ಆಗಿ ಕಾಣಿಸ್ತಾ ಇದೆ, ನೋಡೋದಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಸೊ ಸುಮಾರು ವರ್ಷಗಳಿಂದ ಇದೇ ಕೆಲಸವನ್ನ ಈ ಅಂಕಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ನಾನು ಕೂಡ ಈ ಗಿಣ್ಣನ್ನ ಟ್ರೈ ಮಾಡಿ ನೋಡ್ತೀನಿ. ಸೊ ತುಂಬ ಜನ ಮಿಸ್ ಮಾಡ್ಕೊಳ್ತಿರ್ತೀರಾ ಹಳ್ಳಿಗೆ ಹೋಗ್ದಲೆ, ಸೊ ಆ ರೀತಿಯಾದಂಥ ಫೀಲ್ ಮಾಡ್ತಿರ್ತೀರಾ. ಸೊ ನೀವು ಮಲ್ಲೇಶ್ವರಂ ಬಂದರೆ ಸೊ ನಿಮಗೆ ginnu ಸಿಗುತ್ತೆ. ಸೊ ನೋಡಿ, ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸೊ ಅಂಕಲ್, ಎಷ್ಟು ವರ್ಷದಿಂದ ನೀವು ವರ್ಕ್ ಮಾಡ್ತಿದ್ದೀರಾ?
ಸೆವೆನ್ ಇಯರ್ಸ್ ಮಾ.
ಓಕೆ, ಸೊ ಗಿಣ್ಣನ್ನ ಅಷ್ಟು ವರ್ಷದಿಂದ ಗಿಣ್ಣನೇ ಮಾರ್ತಿದ್ದೀರಾ?
ಹಾಂ, ginnu ಗಿಣ್ಣನೇ ಮಾಡ್ತೀನಿ.
ಓಕೆ, ಸೊ ಸಾಕಷ್ಟು ಜನ ಬರ್ತಾರೆ ginnu ತಿನ್ನೋದಕ್ಕೆ. ಸೊ ಯಾಕಂದರೆ ಹಳ್ಳಿಯಲ್ಲಿ ತುಂಬ ಜನ ತಿಂತಾರೆ ಗಿಣ್ಣನ್ನು. ಸೊ ಆದರೆ ಸಿಟಿಯಲ್ಲಿ ಸಿಗೋದು ತುಂಬ ಕಷ್ಟ. ಸೊ ಮಲ್ಲೇಶ್ವರಂನಲ್ಲಿ ಸೊ ginnu ತಿನ್ನಬೇಕು ಅಂದರೆ ಟೆಂತ್ ಕ್ರಾಸ್ಗೆ ನೀವು ಬಂದು ವಿಸಿಟ್ ಕೊಟ್ಟು ಸೊ ಗಿಣ್ಣನ್ನು ತಿಂದು ನೀವು ಕೂಡ ಹಳ್ಳಿ ಫೀಲ್ನ ಮಾಡ್ಬೋದು. ಮತ್ತು ಏನು ಅಜ್ಜಿ ಮಾಡ್ಕೊಡ್ತಾ ಇದ್ರಂತ, ಸೊ ಆ ಒಂದು ಸೊಗಡನ್ನು ನೀವು ಮತ್ತೆ ಫೀಲ್ ಮಾಡ್ಬೋದು ಅಂತ ಹೇಳ್ಬೋದು. ಸೊ ನಾನು ಕೂಡ ಗಿಣ್ಣನ್ನು ತಿಂದು ಟ್ರೈ ಮಾಡ್ತೀನಿ, ಹೇಗಿರುತ್ತೆ ಅನ್ನೋದು ಕೂಡ ಹೇಳ್ತೀನಿ. ಸೊ ವೆಯ್ಟ್ ಮಾಡಿ. ಇನ್ನು ಗಿಣ್ಣನ್ನು ತಿನ್ನೋದ್ರಿಂದ ಸಾಕಷ್ಟು ಅಂದರೆ ಕೊಲೆಸ್ಟ್ರಾಲ್ ಕಂಟೆಂಟ್ ಈ ಒಂದು ಗಿಣ್ಣಲ್ಲಿರುತ್ತೆ. ಸೊ ಯಾಕಂದರೆ ಆಕಳು ಏನೋ ಮರಿ ಆಗದ ಕರು ಹಾಕ್ತೈತಲ್ವ, ಸೊ ಆ ಒಂದು ಮೂರು ದಿನಗಳಲ್ಲಿ ಸೊ ಈ ಒಂದು ಹಾಲು ಬರುತ್ತೆ. ಸೊ ಹೀಗಾಗಿ ಕೊಲೆಸ್ಟ್ರಾಲ್ ಕಂಟೆಂಟ್ ತುಂಬ ಇರುತ್ತೆ. ಸೊ ಬಾಣಂತಿಯರು ಕೂಡ ಈ ಒಂದು ಗಿಣ್ಣನ್ನು ತಿಂತಾರೆ. ಸೊ ಅಂದರೆ ಒಂದು ಕಪ್ನಷ್ಟು ತಿನ್ಬೋದು ಮಿನಿಮಮ್ ಅಂದರೆ. ಸೊ ಹೀಗೆ ಸಾಕಷ್ಟು ಒಂದು ಉಪಯೋಗಗಳಿದಾವೆ ಗಿಣ್ಣನ್ನು ತಿನ್ನೋದ್ರಿಂದ. ಸೊ ನಾನು ಕೂಡ ತಿಂದು ಟ್ರೈ ಮಾಡ್ತೀನಿ, ಹೇಗಿದೆ ಅನ್ನೋಂಥದ್ದನ್ನು ಹೇಳ್ತೀನಿ. ಸೊ ಎಸ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ನಾವು ಹಳ್ಳಿಯಲ್ಲಿ ಯಾವ ಥರ ಟೇಸ್ಟ್ ಇರುತ್ತೆ, ನಮ್ಮ ಅಜ್ಜಿ ಮಾಡ್ಕೊಳ್ಳೋಂಥ ಟೇಸ್ಟು, ಸೊ ಅದೇ ತೀರಿ ಅದೇ ಥರವಾಗಿ ಒಂದು ginnu ಕೂಡ ಇರುವಂಥದ್ದು. ಸೊ ನೀವು ಕೂಡ ಮಲ್ಲೇಶ್ವರಂ ಮಿಸ್ ಮಾಡದೆ ಬಂದು, ಸೊ ಟೆಂತ್ ಕ್ರಾಸ್ನಲ್ಲಿ ಅಯ್ಯಂಗಾರ್ ಬೇಕ್ರಿ ಇದೆ, ಅದರ ಅಪೋಸಿಟೇ ಒಂದು ಚಿಕ್ಕ ಅಂಗಡಿ ಇದೆ. ಎಸ್, ಇದಿಷ್ಟು ಏನು ಗಿಣ್ಣಿನ ಒಂದು ರಿವ್ಯೂ ಆಗಿತ್ತು. ಸೊ ನೀವು ಕೂಡ ಮಿಸ್ ಮಾಡದೆ ಬನ್ನಿ.